Janashree Channamma ನ್ಯೂಸ್ಗೆ ಸ್ವಾಗತ. ನಾನು ಭುವನ. karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ವಿಜಯನಗರ ಜಿಲ್ಲೆಯ ಕೊಟ್ಟೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ರೈತರಿಗೆ ಕೃಷಿ ಇಲಾಖೆಯಲ್ಲಿ ಕೃಷಿಗೆ ಸಂಬಂಧಿಸಿದ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಮತ್ತು ಇನ್ನಿತರ ಅನುದಾನಗಳ ರೈತರಿಗೆ ಸಿಗದೆ ಪರದಾಡುತ್ತಿದ್ದಾರೆ ಮತ್ತು ಕೊಟ್ಟೂರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ರೈತರು ಬೆಳೆದ ದವಸ ಧಾನ್ಯಗಳಿಗೆ ಸರಿಯಾದ ಬೆಲೆ ಸಿಗುತ್ತಿಲ್ಲ ಎಂಬ ಆರೋಪಗಳು ನಿರಂತರವಾಗಿ ಕೇಳಿ ಬರ್ತಿವೆ. ಅಧಿಕಾರಿಗಳು ರೈತರಿಗೆ ಮಾಹಿತಿ ನೀಡುತ್ತಿಲ್ಲ ಹಾಗೂ ಸ್ಪಂದಿಸುತ್ತಿಲ್ಲ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆ ತಾಲೂಕು ಮಟ್ಟದಲ್ಲಿ ಹೋರಾಟ ಮಾಡಲಾಗ್ತಾ ಇದ್ದು, ಇದನ್ನೇ ಮುಂದುವರಿಸಿದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಮತ್ತು ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೇವೆ ಎಂಬ ಎಚ್ಚರಿಕೆ ಸಂದೇಶವನ್ನ ಕೊಟ್ಟಿದ್ದಾರೆ. ನಗರದ ಶ್ರೀ ಗುರು ಕೊಟ್ಟೂರೇಶ್ವರ ದೇವಸ್ಥಾನದಿಂದ ಘೋಷಣೆ ಕೂಗುತ್ತಾ ತಾಲೂಕು ಕಚೇರಿವರೆಗೆ ಸಾಗಿ ತಹಸೀಲ್ದಾರ್ ಅಮರೇಶ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ.
ಎಲ್ಲ ಮಹಿಳೆಯರು, ನಮ್ಮ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಎಲ್ಲರೂ ಕಲ್ತು ಅಧಿಕಾರಿಗಳಿಗೆ ರೈತರು ಏನನ್ನೋದು ಇವತ್ತು ತೋರಿಸ್ಕೊಡ್ಬೇಕಂತೇಳಿ ಇವತ್ತು ಈ ರ್ಯಾಲಿ ಮಾಡಿದೀವಿ.
ಪ್ರೀತಿಸಿದ ಹುಡುಗಿ ಕೈ ಕೊಟ್ಟಳೆಂದು ಸಾವಿಗೆ ಆಕೆಯೇ ಕಾರಣ ಎಂದು ವಿಡಿಯೋ ಹರಿಬಿಟ್ಟ ಯುವಕನೋರ್ವ ಗ್ರಾಮದ ಹೊರವಲಯದ ಜಮೀನಿನ ಮರವೊಂದರಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ತಾಲೂಕಿನ ಬನ್ನಿತಾಳಪುರದಲ್ಲಿ ನಡೆದಿದೆ. ಮೃತ ಸಂತೋಷ್ ಚಾಮರಾಜನಗರ ತಾಲೂಕಿನ ಸಾಗಡೆ ಗ್ರಾಮದಲ್ಲಿ ವಾಸವಿದ್ದು ಅದೇ ಗ್ರಾಮದ ಯುವತಿಯನ್ನ ಪ್ರೀತಿಸ್ತಾ ಇದ್ದ. ಆದರೆ ಯುವತಿ ಬೇರೆಯೊಬ್ಬನಿಗೆ ಮೆಸೇಜ್ ಮಾಡಿದ್ದನ್ನ ಪ್ರಶ್ನಿಸಿದ್ದಕ್ಕೆ ಈತನನ್ನ ಅವಾಯ್ಡ್ ಮಾಡಿದ್ಲು. ಇದರಿಂದ ಮನನೊಂದು ವಿಡಿಯೋ ಮಾಡಿ ವಾಟ್ಸಪ್ ಸ್ಟೇಟಸ್ನಲ್ಲಿ ತಮ್ಮಿಬ್ಬರ ಫೋಟೋವನ್ನ ಹಾಕಿಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಘಟನಾ ಸ್ಥಳಕ್ಕೆ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಶಶಿಧರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸೂಕ್ತ ತನಿಖೆ ನಡೆಸುವಂತೆ ತೆರಕಣಾಂಬೆ ಸಬ್ ಇನ್ಸ್ಪೆಕ್ಟರ್ ಮಹೇಶ್ಗೆ ಸೂಚನೆಯನ್ನ ನೀಡಿದ್ದಾರೆ. ಅಪ್ರಾಪ್ತ ಬಾಲಕಿಗೆ ನೌಕರಿ ಕೊಡಿಸುವ ಆಮಿಷೊಡ್ಡಿ ಕರೆತಂದು ಮನೆಯಲ್ಲಿ ಕೂಡಿಟ್ಟಿದ್ದ ಖತರ್ನಾಕ್ ಮಹಿಳೆಯೊಬ್ಬಳ ಕೃತ್ಯ ಇದೀಗ ಗ್ರಾಮಸ್ಥರಿಂದ ಬಯಲಾಗಿದ್ದು, ಕೆಲ ದಿನಗಳ ಬಳಿಕ ಮಾರಾಟ ಮಾಡುತ್ತಿದ್ದಳು ಎಂಬ ಶಂಕೆ ವ್ಯಕ್ತವಾಗಿದೆ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಬ್ಯಾಗವಾದಿ ಗ್ರಾಮದ ಐವತ್ತೈದು ವಯಸ್ಸಿನ ಲಕ್ಕವ್ವ ಚಿಕ್ಕಮಗಳೂರು ಮೂಲದ ಹದಿನಾಲ್ಕು ವರ್ಷದ ಬಾಲಕಿನ ಕರೆತಂದು ಆಕೆಯ ತಲೆ ಬೋಳಿಸಿ ನೆರೆಹೊರೆಯವರಿಗೆ ಗೊತ್ತಾಗದಂತೆ ಗೌಪ್ಯವಾಗಿ ಇಟ್ಟಿದ್ಲು. ಏಕೆ ಕೈಯಿಂದ ಬಾಲಕಿ ತಪ್ಪಿಸಿಕೊಂಡು ಬಂದು ಸ್ಥಳೀಯ ಗ್ರಾಮಸ್ಥರ ಬಳಿ ಹೇಳಿದ್ದರಿಂದ ಈ ಕೃತ್ಯ ಬಯಲಾಗಿದೆ. ಮಹಿಳೆ ಅನಾಥರು ಮನೆ ಬಿಟ್ಟ ಬಂದವರನ್ನೇ ಟಾರ್ಗೆಟ್ ಮಾಡ್ತಾ ಇದ್ಲು ಎಂಬುದು ಗ್ರಾಮಸ್ಥರ ಆರೋಪ. ಸದ್ಯ ಸಂತ್ರಸ್ತೆಯನ್ನ ಸಾಂತ್ವನ ಕೇಂದ್ರದಲ್ಲಿ ಬಿಟ್ಟಿದ್ದು ವಿಚಾರಣೆ ಮಾಡಲಾಗ್ತಿದೆ. ಆಡೂರು ಪೊಲೀಸರು ಆರೋಪಿ ಲಕ್ಕವ್ವಳನ್ನ ವಶಕ್ಕೆ ಪಡೆದಿದ್ದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಪಟ್ಟಣ ಪಂಚಾಯಿತಿಯಿಂದ ಪರವಾನಗಿ ಪಡೆಯದ ಅಂಗಡಿಯನ್ನ ನಡೆಸ್ತಾ ಇತ್ತು ಮತ್ತು ಬಾಲ ಕಾರ್ಮಿಕರನ್ನ ಕೆಲಸಕ್ಕೆ ನೇಮಿಸಿಕೊಂಡಿದ್ದರಿಂದ ಪಟ್ಟಣ ಪಂಚಾಯಿತಿ ಮತ್ತು ಬಾಲ ಕಾರ್ಮಿಕ ಇಲಾಖೆ ಹಠಾತ್ ದಾಳಿ ನಡೆಸಿ ಇಬ್ಬರು ಬಾಲಕಿಯರನ್ನ ರಕ್ಷಿಸಿದ್ದಾರೆ. ಕೊಟ್ಟೂರು ನಗರದಲ್ಲಿ ಹೋಲ್ಸೇಲ್ ವ್ಯಾಪಾರಿ ವಿಶ್ವನಾಥ್ ಶೆಟ್ಟಿ ಮತ್ತು ಬೆಲ್ಲದ ಪ್ರಕಾಶ್ ಎಂಬುವವರ ಕಿರಾಣಿ ಅಂಗಡಿಗೆ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ನಸ್ರುಲ್ಲಾ ಮತ್ತು ಬಾಲಕಾರ್ಮಿಕರ ಇಲಾಖೆಯ ಪಿಎಂ ಈಶ್ವರಯ್ಯ ಮತ್ತು ಸಿಬ್ಬಂದಿಗಳು ದಾಳಿ ನಡೆಸಿ ಶಿವರಾಜ್ ಮತ್ತು ಹರೀಶ್ ಎಂಬ ಬಾಲಕರನ್ನ ರಕ್ಷಣೆ ಮಾಡಿದ್ದಾರೆ. ಪರವಾನಗಿ ಇಲ್ಲದಿರುವ ಬೆಲ್ಲದ ಪ್ರಕಾಶ್ ಇವರಿಗೆ ನೋಟಿಸ್ ನೀಡಿ ಎಚ್ಚರಿಕೆ ನೀಡಿದ್ದಾರೆ.
ಚಾಮರಾಜನಗರ ಗುಂಡ್ಲುಪೇಟೆ ತಾಲೂಕಿನ ಕಂದೇಗಾಲ ಕೊಡಸಗೆ ಸಮೀಪ ಕೋತಿಗಳ ಮಾರಣ ಹೋಮ ನಡೆದಿದ್ದು, ಬದುಕುಳಿದಿರುವ ಎರಡು ಮರಿ ಕೋತಿಗಳ ಮೂಕರೋದನೆ ಮನಕಲಕುವಂತಿದೆ. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮಂಗಗಳು ದುರ್ಮರಣ ಹೊಂದಿದ್ದು, ಯಾರೋ ಪಾಪಿಗಳು ಸೆರೆ ಹಿಡಿದ ನಂತರ ತಿನ್ನುವ ಆಹಾರ ಪದಾರ್ಥದಲ್ಲಿ ವಿಷವಿಕ್ಕಿ ಕೊಲ್ಲಲಾಗಿದೆ ಎಂಬ ಶಂಕೆ ವ್ಯಕ್ತವಾಗಿದೆ. ಸ್ಥಳಕ್ಕೆ ಬಫರ್ ವಲಯದ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಳಲಿದ್ದಾರೆ. ಸುದ್ದಿ ತಿಳಿದ ಸ್ಥಳೀಯರು ಘಟನಾ ಸ್ಥಳಕ್ಕೆ ಗುಂಪು ಗುಂಪಾಗಿ ಆಗಮಿಸ್ತಾ ಇದ್ದು, ಕಿರಾತಕರಿಗೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ವಾನರಗಳನ್ನ ಶ್ರೀಮಾನ್ ಹನುಮಾನರೆಂದೇ ಪೂಜಿಸುವ ವಾಡಿಕೆ ನಮ್ಮ ಸಂಪ್ರದಾಯದಲ್ಲಿದೆ. ಈ ಕೃತ್ಯವನ್ನ ಯಾರು ಕ್ಷಮಿಸಲಾರರು ಎನ್ನುತ್ತಿದ್ದಾರೆ.
ಏನು ಈ ದಿನ ದೇವರ ರೂಪವಾದಂಥ ಅಮೂಲ್ಯವಾದ ಮಂಗಗಳಿಗೆ ವಿಷವನ್ನು ಹಾಕಿ ಸಾಯಿಸಿರ್ತಕ್ಕಂಥ ಘಟನೆ ನಿಜವಾಗ್ಲೂ ಪರಿಸರ ಪ್ರೇಮಿಗಳಾಗಿರೋ ನಾವುಗಳು ಇದನ್ನು ಅರಗಿಸ್ಕೊಳ್ತಕ್ಕಾಗತಕ್ಕಂಥ ಘಟನೆ ಇದು. ವನ್ಯಜೀವಿಗಳನ್ನು ರಕ್ಷಣೆ ಮಾಡಬೇಕಾದಂಥ ನಾವುಗಳೇ ಅದರ ಸಾವಕ್ಕೆ ಕಾರಣ ಆಗಿರೋದು ನಿಜವಾಗ್ಲೂ ಇದೊಂದು ಹೇಯ ಕೃತ್ಯ ಅಂತ ನಾನು ಹೇಳ್ತೀನಿ. ಏನು ಮಹದೇಶ್ವರ ಬೆಟ್ಟ ಉಗ್ಗಂ ಅರಣ್ಯದಲ್ಲಿ ಏನು ಹುಲಿಗಳ ವಿಷಪ್ರಾಶನ ನಡೆದು ಏನು ಹುಲಿಗಳನ್ನು ಸಾಯಿಸಿದರೆ ಈ ಘಟನೆ ಮಾಸುವ ಮುನ್ನವೇ ಈ ಒಂದು ಕೃತ್ಯ ನಡೆದಿರ್ತಕ್ಕಂಥ ನಿಜವಾಗ್ಲೂ ಒಂದು ದುರದೃಷ್ಟಕರ ಇದೊಂದು ಸಂಗತಿ ಅಂತ ಹೇಳ್ತೀನಿ.